ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ jagajyoti basaveshwar natakದಾಗ ಈ ಒಂದು ದೃಶ್ಯದೊಳಗ ಹರಳಯ್ಯ ದಂಪತಿಗಳು ಬಸವಣ್ಣನವರು ಶರಣು ಶರಣಾರ್ಥಿ ಹರಳಯ್ಯನವರ ಅಂದದಕ್ಕಾಗಿ ನಮಗೆ ಪಾಪಕ್ಕೆ ಬಿದ್ದೇವಿ, ನಮಗೆ ಪಾಪ ಹತ್ತೈತಿ ಅನ್ನುವ ಒಂದು ಭಯಕ್ಕಾಗಿ ತಮ್ಮ ಪಾಪವನ್ನು ಮುಕ್ತಗೊಳಿಸ್ಕೊಳಕ, ತಮ್ಮ ಪಾಪವನ್ನು ಕಳ್ಕೊಳಕ ಇಬ್ಬರು ದಂಪತಿಗಳು ತಮ್ಮ ತೊಡೆ ಚರ್ಮವನ್ನು ತೆಗೆದು ತಮ್ಮ ತೊಡೆ ಚರ್ಮದಿಂದ ಮೃದುವಾದ ಪಾದರಕ್ಷೆಗೆ ಅವರ ಪಾದಕೆಗಳನ್ನು ಮಾಡಿ ಗುರು ಬಸವಣ್ಣನವರಿಗೆ ಕೊಡಾಕ ಬರ್ತಾರ. ಆ ದೃಶ್ಯವನ್ನು ನೋಡೋಣ ಬನ್ನಿ.
ಬರಿದೆ ನೀ ಭ್ರಾಂತಿಗೆಡಬೇಡ ಮನವೇ, ಬರಿದೆ ನೀ ಭ್ರಾಂತಿ ಗೆಡಬೇಡ ಮನವೇ, ಬರಿದೆ ನೀ ಭ್ರಾಂತಿ ಗೆಡಬೇಡ ಮನ.
ಧನ್ಯನಾದೆ ನೀಲ, ಧನ್ಯನಾದೆ. ನಿನ್ನ ಸುಶ್ರಾವ್ಯ ಸಂಗೀತ ಸುಧೆಯನ್ನು ಕೇಳಿ ಸಂತುಷ್ಟನಾದೆ ನೀಲ, ಸಂತುಷ್ಟನಾದೆ.
ದೇವ, ಆಗಲು ಅದರಲ್ಲಿ ತಮ್ಮ ವಚನಾಮೃತವನ್ನು ಬೆರೆಸುವುದೇ ಕಾರಣ. ಅದೇ ತಮ್ಮ ಈ ವಚನದಲ್ಲಿ ಆ ದೇವರನ್ನು ಬಿಟ್ಟು ಮತ್ತಾರನ್ನು ಬೇಡಬಾರದೆಂಬ ಭಕ್ತನ ಭಾವ ತುಂಬಿ ಬಿಸುತ್ತಿದೆ ದೇವ. ಅಂತೆ ತಮ್ಮ ವಚನ ಅಷ್ಟೊಂದು ಸ್ವಾರಸ್ಯವಾಗಿದೆ ದೇವ. ಅದು
ನಿಜ ನೀಲ, ನಿಜ. ನೀನಂಥ ಭಕ್ತಿವಂತಳೆಂದರೆ ನೀನೇ ನೀಲ, ನೀನೇ.
ದೇವ, ತಮ್ಮನ್ನು ಪಡೆದ ನಿಜವಾದ ಭಾಗ್ಯವತಿ ನಾನೇ ಸ್ವಾಮಿ, ನಾನೇ ಭಾಗ್ಯವತಿ ದೇವ.
ನೀಲ. ದಿನಾಲು ನಾನು ಬರುವುದು ಹೊತ್ತಾಗಿ ದಿನಾಲು ನಾನು ಬರುವುದು ಹೊತ್ತಾಗಿ ನಿನ್ನ ನಿದ್ರೆ ಕೆಡುವುದು ನೀಲ, ನಿನ್ನ ನಿದ್ರೆ ಕೆಡುವುದು.
ದೇವ, ತಮ್ಮ ನಿರೀಕ್ಷಣೆಯಲ್ಲಿ ನನಗೆ ನಿದ್ರೆ ಬರುವಂತಿಲ್ಲ. ಅಲ್ಲದೆ ಹಗಲಿರುಳು ಲೋಕದ ಹಿತಚಿಂತನೆಯಲ್ಲಿ ತಮಗಾದ್ರೂ ನಿದ್ರೆ ಎಲ್ಲಿದೆ ದೇವ?
ನೀಲ, ನಾವಿನ್ನು ಸುಖವಾಗಿ ನಿದ್ರಿಸುವಂತೆ ಸಂಗಮನಾಥನು ಅನುಗ್ರಹಿಸಲಿಲ್ಲ, ಅನುಗ್ರಹಿಸಿದ್ದಾನೆ. ಮಾನವ ಕುಲದ ಉದ್ಧಾರಕ್ಕಾಗಿ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿ ಶೂನ್ಯ ಸಿಂಹಾಸನವು ರಚಿದ್ದಾಗಿದೆ.
ಹೌದು
ನೀಲ, ಈ ಲೋಕವನ್ನು ದುರ್ಗತಿಗೀಡು ಮಾಡಿದ ಕುಲಚಲ ಕೀಳು ಮೇಲು, ಬಡವ ಬಲ್ಲಿದ ಸ್ಪೃಶ್ಯ ಅಸ್ಪೃಶ್ಯ ಎಂಬ ಭೇದವನ್ನು ಕಿತ್ತು ಹಾಕಿ ಪ್ರಜೆಗಳಲ್ಲಿ ಸತ್ಯ ಧರ್ಮ ನೀತಿಗಳನ್ನು ಬೋಧಿಸಿ ಈ ಲೋಕವನ್ನು ಉದ್ಧಾರ ಮಾಡುವುದಕ್ಕಾಗಿ ಎಂದು ನಾಳೆ ಇಷ್ಟರಲ್ಲೇ ಪ್ರಭುಗಳ ದಯಮಾಡಿಸುವರು ನೀಲ. ನಾವು ಅವರ ಸೇವೆಯಲ್ಲಿ ನಿರತರಾಗಬೇಕು ನೀಲ, ಅವರ ಸೇವೆಯಲ್ಲಿ ನಿರತರಾಗಬೇಕು.
ದೇವ, ಆ ಯಾವ ತಮ್ಮ ಶಿವಾನುಭವ ಮಂಟಪದಲ್ಲಿ ಈ ಎಲ್ಲ ಜಾತಿಯವರಿಗೂ ಪ್ರವೇಶ ಇರುವುದೇ ದೇವ?
ನೀಲ, ಜಾತಿ ಎಂಬುವುದೇ ಕಲ್ಪಿತ.
ಹ್ಮ್
ಸರ್ವಧರ್ಮ ಸಮನ್ವಯಕ್ಕಾಗಿ ಸರ್ವಧರ್ಮ ಸಮನ್ವಯಕ್ಕಾಗಿ ಸ್ಥಾಪಿಸಲ್ಪಡುವ ಅನುಭವ ಮಂಟಪದಲ್ಲಿ ಆತ್ಮ ಅನುಭವದ ನಿತ್ಯಾನಂದ ಪಡೆಯಲು ಅರಸು ಆಳು, ಪಂಡಿತ ಪಾಮರ, ಗಂಡಸು ಹೆಂಗಸು, ಸನ್ಯಾಸಿ ಸಂಸಾರಿ, ಹೊಲೆಯ ಹಾರು ಮಾದಗ ಸಮಗಾರ, ಸ್ಪೃಶ್ಯ ಸ್ಪೃಶ ಎಲ್ಲ ಕುಲ ಬಾಂಧವರಿಗೂ ಅವಕಾಶವಿರುವುದು ನೀಲ, ಅವಕಾಶವಿರುವುದು.
ದೇವ, ಸಂಗಮನಾಥನು ತಾವು ಬೇಡಿದ್ದನ್ನು ತಮಗೆ ಕೊಟ್ಟಿದ್ದಾನೆ ದೇವ.
<laughs> ನೀಲ, ಸಂಗಮನಾಥನನ್ನು ಬೇಡಿ ಪಡೆಯುವರಿಲ್ಲ, ಬೇಡಿ ಪಡೆಯುವವರಿಲ್ಲ. ಅವನಂತೆ ಕೊಡುವವರು ಯಾರಿದ್ದಾರೆ?
ಹೌದು
ನಾರಾಯಣನು ಬ್ರಾಹ್ಮಣನಾಗಿ ಬಂದು ನಾರಾಯಣನು ಬ್ರಾಹ್ಮಣನಾಗಿ ಬಂದು ಬಲಿಚಕ್ರವರ್ತಿಗೆ ಭೂಮಿಯನ್ನು ಬೇಡಿದ.
ಹೌದು
ಬೇಡಿದ್ದನ್ನೇ ಕೊಟ್ಟ ಬಲಿಚಕ್ರವರ್ತಿ. ಕಂದನ ಕೊಟ್ಟ ಶಿರಿಯಾಳ ಕೈಲಾಸ ಪಡೆದ.
ಹೌದು ದೇವ.
ಅಂತೆ ಶಿವ ಜಂಗಮನಾಗಿ ಬಂದು ಶಿವ ಜಂಗಮನಾಗಿ ಬಂದು ಸಿಂಧು ಬಲ್ಲಾಳನ ಮಡದಿಯನ್ನು ಬೇಡಿದ.
ಆ
ಆ ಹೋದು ನೀಲ, ಕೊಟ್ಟ ಸಿಂಧು ಬಲ್ಲಾಳ ಶಿವ ಪದವಿ ಪಡೆದ ನೀಲ, ಶಿವ ಪದವಿಯೇ ಪಡೆದ.
ಶಿವ ಶಿವ
ಕೊಡುವ ಶಿವ ಬಡವನೇ.
ದೇವ, ನನ್ನದೊಂದು ಹಂಬಲ ಸ್ವಾಮಿ.
ಯಾವುದು ನೀಲ, ಯಾವುದು?
ದೇವ, ಮಕ್ಕಳಿಂದ ಸಂಪತ್ತು.
<laughs> ಏನು ನೀಲ, ನಿನಗೂ ಮಕ್ಕಳಾಸೆ?
ಹೌದು ದೇವ.
ನೀಲ, ಲೋಕದಲ್ಲಿ ಅಜ್ಞಾನ, ದೀನ ದರಿದ್ರ, ಕುರುಡ ಕುಂಟ, ರೋಗಿ ಭೋಗಿ ಈ ಎಲ್ಲ ನಿನ್ನ ಮಕ್ಕಳು ಹೊಟ್ಟೆಗಿಲ್ಲದೆ ಬಳಲುತ್ತಿದ್ದಾರೆ ನೀಲ.
ಶಿವ ಶಿವ
ಅವರಿಗೆ ನೀನೇ ತಾಯಿಯಾಗಿ ಬಿಡು ನೀಲ, ಅವರಿಗೆ ನೀನೇ ತಾಯಿಯಾಗಿ ಬಿಡು.
ದೇವ, ಹೆರವರ ಸಂಸಾರವನ್ನು ನೋಡಿ, ಈ ಹೆರವರ ಸಂಸಾರವನ್ನು ನೋಡಿ ಮರಿವಿಗೊಳಗಾದ ನನ್ನನ್ನು ಕ್ಷಮಿಸಿ ಸ್ವಾಮಿ, ನನ್ನನ್ನು ದೇವ, ಈ ನನ್ನ ಬಾಳಿನ ವೃಕ್ಷಕ್ಕೆ ಪತಿಭಕ್ತಿ ಎಂಬ ಜಲವನ್ನೆರೆದು ಮುಕ್ತಿ ಎಂಬ ಫಲವನ್ನು ಸವಿಯುವೆ ದೇವ. ಈ ನಾವು ಆಶೆಗಳನ್ನು ನಾನು ಖಂಡಿತ ಬಯಸಲಾರೆ ದೇವ, ನಾನು ಬಯಸಲಾರೆ.
ಆ ಹೌದು ನೀಲ, ಸತಿಗೆ ಪತಿಭಕ್ತಿಯೇ ಮುಕ್ತಿಗೆ ಹಾದಿ. ಈ ವಿಚಾರವನ್ನು ನಿನ್ನ ಅಕ್ಕ ತಂಗಿಯರಿಗೆ ಹೇಳು. ಹೋಗು ನೀಲ, ಹೊತ್ತಾಗುತ್ತದೆ. ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸು.
ಆಗಲಿ ದೇವ.
ಶರಣ ಹರಳಯ್ಯನವರು ಯಾರು? ಶರಣ ಪೊಂಗುವರಾದ ಹರಳಯ್ಯನವರೇ. ಶಿವ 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 ಶಿವ. ಶರಣ ಬಂದು ನಾನು ಬಾಗಿಲಿಗೆ ನಿಂತರು ಅರಿವಾಗಲಿಲ್ಲವೇ? ತಂದೆ ಸಂಗಮನಾಥ, ಇದೆಂಥ ವರವನ್ನು ಹಾಕಿದೆ. ಶಿವ ಶಿವ, ಇದೆಂಥ ವರವನ್ನು ಹಾಕಿದೆ. ಬನ್ನಿ ಹರಳಯ್ಯನವರೇ, ಬನ್ನಿ ಹರಳಯ್ಯನವರೇ, ನಿಮ್ಮ ಪಾದಧೂಳಿಂದ ನಮ್ಮನ್ನು ಪವಿತ್ರ ಮಾಡ ಬನ್ನಿ. ಬನ್ನಿ ಹರಳಯ್ಯನವರೇ,
ತಂದೆ ತಂದೆ ನಿಲ್ಲಿಯಪ್ಪ, ನಿಲ್ಲಿಯಪ್ಪ, ಮುಟ್ಟಬೇಡ ತಂದೆ, ನನ್ನನ್ನು ಮುಟ್ಟಬೇಡಪ್ಪ, ಮುಟ್ಟಬೇಡ. ನಾನು ಹೊಲೆಯ ಅಂತಜ ಹೊಲೆಯನಪ್ಪ, ನನ್ನನ್ನು ಮುಟ್ಟಬೇಡ.
ಹರಳಯ್ಯನವರೇ, ಅದೇನೆಂದು ಏಕೆ ಹೇಳಿಕೊಳ್ಳುವರಿ ಮಹಾನುಭಾವರೇ?
ಅಯ್ಯೋ ಶಿವ ಶಿವ, ತಂದೆ ನಿಲ್ಲಿಯಪ್ಪ, ನಿಲ್ಲಿಯಪ್ಪ, ನಿಲ್ಲಿ.
ಬನ್ನಿ ಹರಳಯ್ಯನವರೇ. ಹೊಲಗಿಲ್ಲದ ಲೋಕ ಹೊಲೆಯಲ್ಲಿ ಪುಟ್ಟುವುದೇ, ಹೊಲೆ ರಕ್ತ ಸೂತಕದ ಸ್ಥಳದಲ್ಲಲ್ಲದೆ ಪಿಂಡಬಾಹುದೇ. ಹೊಲೆ ರಕ್ತ ಸೂತಕದ ಸ್ಥಳದಲ್ಲಲ್ಲದೆ ಪಿಂಡಬಾಹುದೇ, ಪಿಂಡಬಾಹುದೇ. ಮತ್ತೊಂದು ಸ್ಥಳದಲ್ಲಿ ಲೋಕ ಹುಟ್ಟಬಹುದೇ ಕೂಡಲ ಸಂಗಮ ದೇವ. ಮತ್ತೊಂದು ಸ್ಥಳದಲ್ಲಿ ಲೋಕ ಹುಟ್ಟಬಹುದೇ ಕೂಡಲ ಸಂಗಮ ದೇವ. ಶಿಶೆ, ಸಾಧ್ಯವಿಲ್ಲ. ನೀಲ, ನೀಲ, ಬಾ ನೀಲ. ಶರಣ ಕುಲತಿಲಕ ಬಂದಿದ್ದಾನೆ, ಬಾ ನೀಲ. ವಂದಿಸು ನೀಲ, ವಂದಿಸು.
ಅಯ್ಯೋ ಬೇಡಮ್ಮ, ಬೇಡ ತಾಯಿ, ಬೇಡ ಬೇಡಮ್ಮ, ಬೇಡ.
ಶಿವ
ಅಪ್ಪ, ಮಗಳನ್ನು ಕರೀಲಿಕ್ಕೆ ಬಂದಿರುವೆ ಆ ತಂದೆ?
ಇಲ್ಲ ತಾಯಿ, ಇಲ್ಲಮ್ಮ, ಇಲ್ಲ ಅಮ್ಮ. ನಾನು ನಿಮ್ಮ ತಿಪ್ಪೆಯಲ್ಲಿ ಬಿದ್ದ ಕಸ ತಾಯಿ, ಕಸ ನಾನು.
ಶಿವ ಶಿವ. ಅಪ್ಪ, ಕಸವಲ್ಲ ತಂದೆ, ತಾವು ಕಸವಲ್ಲ ಅಪ್ಪ. ಕಸದಲ್ಲಿ ಮುಚ್ಚಿಕೊಂಡಿರುವ ಬಂಗಾರ ತಂದೆ, ತಾವು ಕಸದಲ್ಲಿ ಮುಚ್ಚಿಕೊಂಡಿರುವ ಬಂಗಾರವಪ್ಪ.
ಕೆಸರಲ್ಲಿ ಬೆಳೆದ ಕಮಲ, ಕೆಸರಲ್ಲಿ ಬೆಳೆದ ಕಮಲ.
ಬನ್ನಿ ಹರಳಯ್ಯನವರೇ, ಬನ್ನಿ ಹರಳಯ್ಯನವರೇ.
ಅಪ್ಪ ನಿಲ್ಲಿಯಪ್ಪ.
ಹಾ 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 ಬಿಸಲೆಲ್ಲ ಎಷ್ಟೊಂದು ತಳಿದು ಬಂದಿರುವರೆಲ್ಲ.
ಶಿವ ಶಿವ, ನಿಲ್ಲಿಯಪ್ಪ,
ಕುಳಿತುಕೊಳ್ಳಿ ಹರಳಯ್ಯನವರೇ, ಕುಳಿತುಕೊಳ್ಳಿ, ದಣು ಆರಿಸಿಕೊಳ್ಳಿ.
ಮುಟ್ಟು ಬಿಡಪ್ಪ.
ಹರಳಯ್ಯನವರೇ, ಇದೇನು ತಮ್ಮ ಕೈಯಲ್ಲಿ?
ಓಕೆ, ಮುಂದಿನ ಭಾಗದಾಗ ಹರಳಯ್ಯನವರು ತಂದ ತಮ್ಮ ದಂಪತಿಗಳ ತಮ್ಮ ತೊಡೆಯ ಚರ್ಮದ ಒಂದು ಪಾದಕಗಳನ್ನು ಬಸವಣ್ಣನವರು ಅದನ್ನು ಯಾವ ರೀತಿ ಗೌರವಿಸ್ತಾರೆ, ಯಾವ ರೀತಿ ಅವರು ಒಂದು ಅವರ ಮೇಲೆ ಆಶೀರ್ವಾದ ಸಿಗ್ತೈತಿ, ಅದನ್ನ ಯಾವ ರೀತಿ ಅದನ್ನ ಕಾಣ್ತಾರ ಅನ್ನೋದನ್ನ ಮುಂದಿನ ಭಾಗದಾಗ ನೋಡೋಣ.
ಇವುಗಳನ್ನು ಇವುಗಳು ಆ ತಮಗೆ ಮೆಡಲು ತಂದಿರುವ ಜೋಡುಗಳು ತಂದೆ, ತಮಗೆ ಮೆಡಲು ತಂದಿರುವ ಜೋಡುಗಳು.
ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಹರಳಯ್ಯವರೇ.